ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ DC office ಮುಂದೆ ನಡೀತಾ ಇರುವಂತಹ ಒಂದು ಹೋರಾಟಕ್ಕೆ ಬಂದಿದ್ದೀವಿ. ಅಲ್ಲಿ ಬಂದಿರೋ ಅಂತ ಪುಟಾಣಿ ಮಕ್ಕಳನ್ನ ಕೇಳೋಣ, ಅವರು ಏನಕ್ಕೆ ಬಂದಿದ್ದಾರೆ ಅಂತ. ಏನು ನಿನ್ನ ಹೆಸರು?
ನನ್ನ ಹೆಸರು ಲಲಿತಾ.
ಏನಕ್ಕೆ ಬಂದಿರೋದು ನೀವು ಇಲ್ಲಿ?
ನಾವು ಇಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ.
ಏನಕ್ಕೆ ಹೋರಾಟ ಮಾಡ್ತಾ ಇರೋದು?
ನಮ್ಮ ಭೂಮಿಗಾಗಿ.
ಏನಕ್ಕೆ ಬೇಕು ನಿಮ್ಗೆ ಭೂಮಿ?
ನಮ್ಮ ಅಪ್ಪ ಅದರಿಂದನೇ ದುಡಿತಾರೆ. ಆಮೇಲೆ ಅದರಿಂದ ನಮ್ಮನ್ನ ಓದಿಸ್ತಾರೆ, ನಮ್ಗೆ ಊಟ ಎಲ್ಲ ಅದರಿಂದನೇ ಸಿಗುತ್ತೆ.
ಏನಕ್ಕೆ ಬಂದಿರೋದು ನೀವು ಇಲ್ಲಿಗೆ? ಜೋರಾಗಿ ಹೇಳು.
ನಮ್ಗೆ ನಮ್ಮ ಭೂಮಿ ಬೇಕು.
ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯ?
ನಮ್ ಭೂಮಿ ನಮ್ಗೆ ಬೇಕು,
ನಮ್ಗೆ ನಮ್ಮ ಭೂಮಿ ಬೇಕು.
ಬಿಡಲ್ಲ. ಹೇಳು.
ನಾನು ನಮ್ಮ ಭೂಮಿನ ನಾನು
ಬಿಟ್ಕೊಡಲ್ಲ,
ಕೊಡಲ್ಲ.
ಹೋರಾಟ ಮಾಡ್ತೀವಿ,
ಹೋರಾಟ ಮಾಡ್ತೀವಿ.
ಹೋಗಲ್ಲ ಇಲ್ಲಿಂದ.
ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು. ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣವ ಹೊಂದಿದರು. ನೆಲಜಲ ರಕ್ಷಣೆ ಕಾಯಕದೆ ಹಗಲಿರುಳೆನ್ನದೆ ಶ್ರಮಿಸಿದರು. ಲಾಠಿ ಬೂಟಿನ ಒದೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು. ಉಪವಾಸ ಸೆರೆವಾಸ ಎದೆಗುಂದದೆ ಮುನ್ನುಗ್ಗಿದರು. ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ, ಉಳಿದರು ಕನ್ನಡ, ಎದೆಯನೇ ಸೀಳು ನೀ ಹರಿವುದು ಕನ್ನಡ, ಬರೆವುದು ಕನ್ನಡ. ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ ನನ್ನಡೆದ ಸೌಭಾಗ್ಯವತಿ.
ಕಾಳಜಿ ಇದ್ರೆ ಈ ಬಿಸಿಲಿನಲ್ಲಿ, ಈ ಸುಡೋ ಬಿಸಿಲಿನಲ್ಲಿ ಈ ತಾಯಂದ್ರು, ಈ ರೈತರು, ಈ ಎಲ್ಲರೂ ಬಂದು ಭಾಗವಹಿಸಿರುವಂತದ್ದನ್ನ ನೋಡಿದ್ರೆ ಬಹುಶಃ ಅವರು ಎಲ್ಲ ವಿಧಾನಸೌಧದೊಳಗಡೆ ಕೂತ್ಕೊಂಡು ಈ ಅಧಿವೇಶನ ನಡೆಸ್ತಾರೆ ಅನ್ನೋದನ್ನ ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಯಾವ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತ ಸರ್ಕಾರ ಈಗ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಭೂಸ್ವಾಧೀನ ಈ ಹೋರಾಟವನ್ನ ಇಲ್ಲಿ ನಾವು ಕಳಿಬೇಕು ಅಂತ ಬಂದಿದ್ದೇವೆ. ಆದ್ರೆ ನಾವು ಯಾವುದೋ ಕಾಟಾಚಾರಕ್ಕೆ ಬಂದು ಇಲ್ಲಿ ಕೂತ್ಕೊಳ್ತಾ ಇಲ್ಲ. ಸರ್ಕಾರ ನಿಜವಾಗ್ಲೂ ಏನಾದ್ರೂ ಅವ್ರಿಗೇನಾದ್ರೂ ಒಂದಿಷ್ಟು ಗೌರವ ಅಥವಾ ರೈತರ ಬಗ್ಗೆ ನಿಜವಾದ ಕಾಳಜಿ ಇದ್ರೆ ಈ ಬಿಸಿಲಿನಲ್ಲಿ, ಈ ಸುಡೋ ಬಿಸಿಲಿನಲ್ಲಿ ಈ ತಾಯಂದ್ರು, ಈ ರೈತರು, ಈ ಎಲ್ಲರೂ ಬಂದು ಭಾಗವಹಿಸಿರುವಂತದ್ದನ್ನ ನೋಡಿದ್ರೆ ಬಹುಶಃ ಅವರು ಎಲ್ಲ ವಿಧಾನಸೌಧದೊಳಗಡೆ ಕೂತ್ಕೊಂಡು ಈ ಅಧಿವೇಶನ ನಡೆಸ್ತಾರೆ ಅನ್ನೋದನ್ನ ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಯಾವ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತ ಸರ್ಕಾರಗಳು ರೈತರ ಸಮಸ್ಯೆಗಳನ್ನ, ನಿಜವಾದ ಸಮಸ್ಯೆಗಳನ್ನ ಮರೆಮಾಚಿ ಅವು ಬೇರೆ ರೀತಿಯ ವಿಷಯಗಳನ್ನ ಚರ್ಚೆಗೊಳಪಡಿಸುವಂತದ್ದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಕೂಡಲೇ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಆ ಒತ್ತಾಯಕ್ಕೆ ಇಡೀ ಏನು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡಲೇ ಈ ಕಡೆ ಗಮನ ಹರಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೀವಿ.
ಬಹಳ ಜನ ಹೆಣ್ಮಕ್ಳು ತಾಯಿಂದಿರು ಬಂದಿಯಾದ ಯಾಕೆ ಅಂದ್ರೆ ಭೂಮಿಗೂ ತಾಯಿಗೂ ಬಹಳ ಸಂಬಂಧ ಇದೆ. ಭೂಮಿಗೂ ತಾಯಿಗೂ ಬಹಳ ಸಂಬಂಧ ಯಾಕೆ ಅಂದ್ರೆ ತಾನು ಹಡೆದ ಮಕ್ಕಳನ್ನ ಜೋಪಾನ ಮಾಡ್ತಕ್ಕಂಥದ್ದು ನನ್ನ ಭೂಮಿ, ಅದರಲ್ಲಿ ಕೆಲಸ ಮಾಡುವ ಕೈಗಳು, ಅದರಲ್ಲಿ ದುಡಿಯುವ ಪ್ರಾಣಿಗಳು, ಎತ್ತು ಕರು ಏನೇ ಆಗ್ಬೋದು, ಕೊಡುವ ಹಾಲು ಕೊಡುವ ಹಸು ಆಗ್ಬೋದು, ಇದಕ್ಕೆ ಜೋಪಾನ ಮಾಡ್ತಕ್ಕಂಥದ್ದು ಭೂಮಿ. ಆ ಭೂಮಿಯೊಳಗೆ ಸಿಕ್ಕುವ ನೀರು, ನಾವು ದುಡಿಯುವ ಕೈಗಳು, ಅದಕ್ಕೆ ಭಾವದಲ್ಲಿ ಕೈ ಹಿಡಿದು ಕತ್ತಿ ಕುಡುಗೋಲೆಲ್ಲ ಕೊಟ್ಟಿರೋದಲ್ಲ ನೆನಪು.